ನಮಸ್ಕಾರ ಆತ್ಮೀಯರೇ, ಹಂಸಾಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. pranayama ದ ಸಾಧಕರಿಗೆ ಒಂದು ವಿಶೇಷವಾದ ಗುಟ್ಟು. ಅದು ಯಾವುದಪ್ಪ ಗುಟ್ಟು ಅಂತಂದರೆ, ಕೆಲವೊಬ್ಬರು ವಿಷಮವೃತ್ತಿ samavrtti ಅನ್ನುವಂಥದ್ದು ಗೊತ್ತಿರೋದಿಲ್ಲ. ವಿಷಮವೃತ್ತಿ ಅಂದರೆ ಏನು, samavrtti ಅಂದರೆ ಏನು ಅನ್ನುವಂಥದ್ದು ಕೆಲವೊಬ್ಬರಿಗೆ ಗೊಂದಲ ಇರುತ್ತೆ. ಆ ಗೊಂದಲದಿಂದ ಇವತ್ತು ಪರಿಹಾರ ಮಾಡುವಂಥ ಒಂದು ಪ್ರಯತ್ನ, ಚಿಕ್ಕದೊಂದು ಪ್ರಯತ್ನ ಅಷ್ಟೇ. ಮೊದಲಿಗೆ samavrtti ಅಂದರೆ ಏನು ಅನ್ನುವಂಥದ್ದು ತಿಳಿಯೋಣ. ನಿಮ್ಮ ಶ್ವಾಸ ಎಳೆಯುವ ಸಂದರ್ಭದಲ್ಲಿ ಎಳೆದಾಗ samavrtti ಅಂದರೆ 5 ಸೆಕೆಂಡುಗಳ ಕಾಲ ಎಳೆದಾಗ ಅದೇ 5 ಸೆಕೆಂಡುಗಳ ಕಾಲ ಹೊರಬಿಡುವಂಥದ್ದು, ಇದುವೇ samavrtti. ಅದರಲ್ಲಿ ಕುಂಭಕ ಇರಬಹುದು, ಅಂತರ ಕುಂಭಕ ಇರಬಹುದು ಮತ್ತು ಬಾಹ್ಯ ಕುಂಭಕ ಸಹಿತ ಇರಬಹುದು. ಈಕ್ವಲ್ ಎಷ್ಟು ತಗೊಂಡಿರ್ತೀರ ಅಷ್ಟು ಹಿಡಿಯುವಂಥದ್ದು, ಅಷ್ಟು ಬಿಡುವಂಥದ್ದು. ಹಿಡಿಯೋದು ಕಷ್ಟ ಆದರೆ ನಿಮ್ಮ ಪ್ರಾಣ ಎಷ್ಟು ಒಳಗಡೆ ಹೋಗಿರುತ್ತೆ ಅಷ್ಟೇ ಪ್ರಮಾಣದಲ್ಲಿ ನಿಮ್ಮ ಪ್ರಾಣವಾಯುವನ್ನು ಹೊರಬಿಡುವಂಥದ್ದು. ಎಳೆಯುವಂಥದ್ದು ಪ್ರಾಣವಾಯು, ಬಿಡುವಂಥದ್ದೇ ಅಪಾನವಾಯು, ಈಕ್ವಲ್ ಆಗಿರುವಂಥದ್ದು ಇಷ್ಟೇ. ಇದುವೇ samavrtti. ಮತ್ತು ವಿಷಮವೃತ್ತಿ ಅಂದರೆ ಏನು ಅಂತಂದರೆ, ನೀವು ಎಳೆದಂಥ ಶ್ವಾಸ ಮತ್ತು ಬಿಡುವಂಥ ಶ್ವಾಸಕ್ಕೆ ವ್ಯತ್ಯಾಸಗಳು ಇರುವುದರಿಂದ ಅದಕ್ಕೆ ವಿಷಮವೃತ್ತಿ, ಡಿಫ್ರೆಂಟ್ ಕೌಂಟ್ಸ್. ಈಗ 5 ತೊಗೊಂಡಿರ್ತೀರಿ, 10 ಬಿಡುವಂಥದ್ದು. 5 ತೊಗೊಂಡಿರ್ತೀರಿ, ಕುಂಭಕ ಹಿಡಿಯುವಂಥದ್ದು 4ರ ಭಾಗ ಅಂತಂದರೆ 20 ಸೆಕೆಂಡು. 5, 20, 10 ಬಿಡುವಂಥದ್ದು. ಇದಕ್ಕೆ ವಿಷಮವೃತ್ತಿ, ಡಿಫ್ರೆಂಟ್, ಒಂದೇ ಈಕ್ವಲ್ ಇಲ್ಲ ಇಲ್ಲಿ. ಸಮ ಅಂದಾಗ ಎಲ್ಲ ಈಕ್ವಲ್, ವಿಷಮ ಅಂದಾಗ ಡಿಫ್ರೆಂಟ್ ಕೈಂಡ್ ಆಫ್ ಬ್ರೀತಿಂಗ್ ಕೌಂಟ್ಸ್ಗಳನ್ನ ನಾವು ಮಾಡುವಂಥದ್ದು. ಸಾಧಕರಿಗೆ ವಿಶೇಷವಾಗಿ ಇದು ಕೆಲವೊಬ್ಬರಿಗೆ ಗೊತ್ತಿರುತ್ತೆ, ಕೆಲವೊಬ್ಬರಿಗೆ ಗೊತ್ತಿರುವುದಿಲ್ಲ. ಅದಕ್ಕಾಗಿ ತಿಳಿಸುವಂತಹ ಒಂದು ಚಿಕ್ಕ ಪ್ರಯತ್ನ ಇದು ಅಷ್ಟೇ. ಈ ರೀತಿ ಸುಲಭವಾದ ರೀತಿಯಲ್ಲಿ ಅಭ್ಯಾಸ ಮಾಡಿಕೊಳ್ಳಿ, ನಿಮ್ಮ ಆರೋಗ್ಯವನ್ನು ನೀವೇ ರಕ್ಷಣೆ ಮಾಡಿಕೊಳ್ಳಿ. ಈ ದೃಶ್ಯ ಮಾಧ್ಯಮ ನಿಮಗೆ ಏನಾದರೂ ಇಷ್ಟವಾದಂಥ ಪಕ್ಷದಲ್ಲಿ ಚಿಕ್ಕದಾಗಿರುವಂಥ ಲೈಕ್ ಕೊಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಸಹ ಕಾಮೆಂಟ್ ಮುಖಾಂತರ ತಿಳಿಸಿ. ಶುಭ ದಿನ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.